ಈ ವಿಡಿಯೋದಲ್ಲಿ ಸುಂದರವಾದ ತೋಟದ ಬಗ್ಗೆ ಮಾಹಿತಿ. ಹೊಸದಾಗಿ ಅಡಿಕೆ ತೋಟ ಮಾಡುವವರೊಮ್ಮೆ ನೋಡಿ. 4000 ಅಡಿಕೆ ಗಿಡಗಳು, ಕಾಂಕ್ರೀಟ್ ಕಂಬಗಳಲ್ಲಿ ಕಾಳುಮೆಣಸು, ತೋಟದ ಉದ್ದಗಲಕ್ಕೂ ದಾರಿಯ ವ್ಯವಸ್ಥೆ. ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಡ್ರ್ಯಾಗನ್ ಫ್ರೂಟ್, ತರಕಾರಿ ಮತ್ತು ಹಣ್ಣಿನ ಗಿಡಗಳು. 1.25 ಲಕ್ಷ ಲೀಟರ್ ಸಾಮರ್ಥ್ಯದ ಕಾಂಕ್ರೀಟ್ ಟ್ಯಾಂಕ್, ಸಂಪೂರ್ಣವಾಗಿ ಹನಿ ನೀರಾವರಿ ವ್ಯವಸ್ಥೆ. ಬನ್ನಿ, ಹೆಚ್ಚಿನ ಮಾಹಿತಿ ವಿಡಿಯೋದಲ್ಲಿ. ನಮಸ್ತೆ, ನಾನಿವತ್ತು ಪುತ್ತೂರು ತಾಲೂಕಿನ ಬಡಗನ್ನೂರಿನ ಬಳಿಯ ಪಟ್ಟೆ ಎಂಬಲ್ಲಿದ್ದೇನೆ. ಶ್ರೀ ವೇಣುಗೋಪಾಲ್ ಅಂತೇಳಿ ಇಲ್ಲಿಯ ಕೃಷಿಕರ ಹೆಸರು. ಅನೂಪ್ ಕೃಷ್ಣ ಅಂತೇಳಿ ಅವರ ಮಗ. ಸರ್ ನಮಸ್ತೆ.
ನಮಸ್ತೆ.
ಅನೂಪ್ ಕೃಷ್ಣ ಅಂತ ಹೇಳುವವರು ಬೆಂಗಳೂರಲ್ಲಿ ಉದ್ಯೋಗದಲ್ಲಿ ಇದ್ದರು. ಹನಿವೆಲ್ ಅಂತ ಹೇಳುವ ಕಂಪನಿಯಲ್ಲಿ ಏರೋಸ್ಪೇಸ್ ಇಂಜಿನಿಯರ್ ಆಗಿದ್ದರು. ಅದು ಬಿಟ್ಟು ಈಗ ಕೆಲವು ವರ್ಷದಿಂದ ತಂದೆಯ ಜೊತೆ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಕೃಷಿಯ ಆಸಕ್ತಿ ಹೊಂದಿಕೊಂಡು ಊರಿಗೆ ಮರಳಿದ್ದಾರೆ. ಈ ಜಾಗ ಒಂದು ತುಂಬ ಅದ್ಭುತ ಮಾಡೆಲ್ ಟೈಪ್ ಮಾಡಿದ್ದಾರೆ ಕೃಷಿ ಭೂಮಿಯನ್ನು. ಇರಿಗೇಷನ್ ವ್ಯವಸ್ಥೆಯನ್ನು ನೀವೇ ನೋಡ್ತಾ ಇದ್ದೀರಿ, ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಅಡಿಕೆ ಕೃಷಿಯ ಜೊತೆಯಲ್ಲಿ ಪಪ್ಪಾಯ ಕೃಷಿ ಮತ್ತು ಕಂಬಗಳನ್ನು ಇರಿಸಿಕೊಂಡು ಅದಕ್ಕೆ ಕಾಳುಮೆಣಸಿನ ಕೃಷಿ ಕೂಡ ಮಾಡುವ ಯೋಜನೆ ಹೊಂದಿದ್ದಾರೆ. ಜಾಗದ ಸುತ್ತಮುತ್ತಲೆಲ್ಲವೂ ಹಣ್ಣಿನ ಗಿಡಗಳನ್ನು ನೆಟ್ಟಿದ್ದಾರೆ ಮತ್ತು ಬೇರೆ ಬೇರೆ ತರಕಾರಿ ಗಿಡಗಳನ್ನು ಕೂಡ ಮಾಡಿದ್ದಾರೆ ಮನೆಯ ಉಪಯೋಗಕ್ಕೋಸ್ಕರ. ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅವರಲ್ಲಿಯೇ ಕೇಳಿ ತಿಳಿಯೋಣ.
ಈಗ ಇಲ್ಲಿ ನಾವು ನಾಟಿ ಮಾಡಿದ ತಳಿ ಮಂಗಳ ಮತ್ತೆ ಇಂಟರ್ ಮಂಗಳ ಸರ್. 1500 ಗಿಡ ನಾವು ಮಂಗಳ ತಳಿನ ಹಾಕಿದ್ದೇವೆ. ಬಾಕಿ ಉಳಿದದ್ದು ಇಂಟರ್ ಮಂಗಳ ತಳಿ ನಮ್ಮಲ್ಲಿ ಇತ್ತು, ಅದರ ಬೀಜವನ್ನೇ ಸೆಲೆಕ್ಷನ್ ಮಾಡಿ ಇಂಟರ್ ಮಂಗಳವನ್ನು ಹಾಕಿದ್ದೇವೆ. ಹಾಗೆ ಸ್ವಲ್ಪ ನಮ್ಮ ಮನೆಯ ಖರ್ಚಿಗೆ ಬಾಕುಳ್ಬೇಕಂದ್ರೆ ಪ್ರಯೋಗಾರ್ಥ ಒಂದು 10-50 ಗಿಡ ಪಪ್ಪಾಯಿ ಗಿಡವನ್ನು ಹಾಕಿ ಚೆನ್ನಾಗಿ ಬಂದಿದೆ. ಒಂದೆರಡು ವರ್ಷ ಅಲ್ಲಿ ಹಾರ್ವೆಸ್ಟ್ ಮಾಡ್ಬೋದು ಒಳ್ಳೆದಾಗಿ ಅಂತ ಕಾಣುತ್ತೆ. ಹಾಗೆ ತರಕಾರಿ ಗಿಡವನ್ನು ಹಾಕಿದ್ದೇವೆ. ತರಕಾರಿಯು ಒಳ್ಳೆ ಒಂದು 2 ವರ್ಷ ಈ ಒಳ್ಳೆ ಬಿಸಿಲು ಮತ್ತೆ ಒಳ್ಳೆ ಮಣ್ಣಿನಲ್ಲಿ ಒಳ್ಳೆ ಫಸಲು ಬರ್ತದೆ. ಹಾಗೆ ಒಂದು ಮನೆ ಖರ್ಚು ಬಾಕುಳ್ದಕ್ಕೆ ಬೇಕಷ್ಟು, ಮನೆ ಖರ್ಚು ಬೇಕಷ್ಟು ನಾವು ತರಕಾರಿಯನ್ನು ಮಾಡಿದ್ದೇವೆ. ಅದೇ ಈಗ ನಮ್ಮ ತೋಟದ ಸುತ್ತಲೂ ಅದಕ್ಕೆ ಒಂದು ಹಣ್ಣಿನ ಗಿಡವನ್ನು ನೆಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಬೇಲಿಯ ಬದಿಯಲ್ಲಿ ನಾವು ಒಂದು ಅದಕ್ಕೆ ಬೇಕಾದ ವಿಷಯ ಒಂದು 15 ಫೀಟ್ ಅಗಲದ ಜಾಗವನ್ನು ಅದಕ್ಕೆ ಬೇಕಾಗಿ ತೋಟದ ಸುತ್ತು ಬಿಟ್ಟಿದ್ದು ಅದಕ್ಕೆ ಕೆಲವು ಗಿಡ ನೆಟ್ಟಿದ್ದೇನೆ, ಇನ್ನು ಕೆಲವು ಗಿಡ ನೆಡಲಿಕ್ಕೆ ಇನ್ನು ಮಳೆಗಾಲದಲ್ಲಿ ನೆಡುವ ಒಂದು ಯೋಜನೆ ಇದೆ.
ಎಲ್ಲ ಜಾಗದಲ್ಲಿ ಅಡಿಕೆ ಗಿಡ ನೆಡುವಾಗ ಚೌಕಾಕಾರದ ಗುಂಡಿ ಮಾಡ್ತಾರೆ ಮೆಷಿನ್ ಅನ್ನು ಉಪಯೋಗಿಸಿ. ಇಲ್ಲಿ ನೀವು ಅದರಲ್ಲಿ ಒಂದು ಬೇರೆ ಹೊಸ ಪ್ರಯೋಗ ಮಾಡಿದಿರಿ, ಅದೇನಂತ ಹೇಳ್ಬೋದಾ ಸರ್?
ಅಂದ್ರೆ ನಾನು 2 ವರ್ಷ ಮೊದಲು ನಾನು ಒಮ್ಮೆ ಈ ಪ್ರಯತ್ನವನ್ನ ಮಾಡಿದ್ದೆ ಆಯ್ತು. ನಮ್ಮ ಕಾರ್ಕಳದ ಕಡೆಯ ಒಬ್ಬರು ಸ್ನೇಹಿತರು ಪರಿಚಯ ಅವರು ಅಡಿಕೆ ಗೋಣಿಯನ್ನ ಟ್ರ್ಯಾಕ್ಟರ್ ಬಂದು ಅರ್ಥ ಮುಖಾಂತರ ತೆಗೆದುಕೊಡ್ತಾರೆ ಅಂತ ಹೇಳಿದ್ರು. ಹಾಗೆ ಅದನ್ನು ಒಳ್ಳೆ ಚೆನ್ನಾಗಿ ಅವರು ಆ ಸಲ ಕೆಲಸ ಮಾಡಿಕೊಟ್ರು. ಅದೇ ತರ ರೀತಿ ಈ ಸಲ ಸಹ ಅವರಿಗೆ ನಾನು ಹೇಳಿದೆ, ಹೀಗೆ ಖಂಡಿತ ಬಂದು ಮಾಡಿಕೊಡ್ತೇನೆ ಅಂತ ಚೆನ್ನಾಗಿ ಮಾಡಿಕೊಡ್ತಾರೆ. ಅದು ಅರ್ಥ ಆಗಲಿ 2 ಕಾಲು ಫೀಟ್ 2.5 ಫೀಟ್ ಇದೆ ಅದು. ಇದು ಬಿಟ್ಟು 2.5 ಫೀಟ್ ವ್ಯಾಸ ಮತ್ತೆ 2.5 ಫೀಟ್ ಆಳ. 2.5 ಫೀಟ್ ಆಳ ಆದ್ರೆ ಅಲ್ಲಿ ಒಂದು ಏನಾಗ್ತದೆ, ಒಂದು 6 ಇಂಚು 8 ಇಂಚು ಮಣ್ಣು ವಾಪಸ್ ಅಲ್ಲಿ ಲೂಸ್ ಆಗಿ ಅದರ ಒಳಗೆ ಉಳಿತದೆ, ತೆಗಿಬೇಕಾದ ಅವಶ್ಯಕತೆ ಇರುವುದಿಲ್ಲ. ನಾನಂದ್ರೆ ಗುಂಡಿಯ ಕೆಳಗೆ ನಡುವಂತ ಒಂದು ಇದಲ್ಲ ಇದು ಪರಿಪಾಠ ಇಲ್ಲ. ನಾನು ಅದು ಅರ್ಧ ಅರ್ಧ ಹೊಂಡವನ್ನ ಫಿಲ್ ಮಾಡಿ, ಅಂದ್ರೆ ನಾನು ಆಲ್ರೆಡಿ ಇದ್ದ ರಬ್ಬರ್ ತೋಟದ ಕಸ ಸೊಪ್ಪು ಸೌದಿಯನ್ನೆಲ್ಲ ಹೊಸಿ ಹೊಸಿ ತ್ಯಾಜ್ಯಗಳನ್ನು ಹೊಸಿ ಸುಡು ಮಣ್ಣು ಮಾಡಿ ಇಟ್ಟಿದ್ದೆ. ಆ ಸುಡು ಮಣ್ಣನ್ನು ಹಾಕಿ ಕ್ಯಾಸ್ಟ್ರಿ ಕೇಕ್ ಹಾಕಿ ನಾನು ಗಿಡವನ್ನು ನೆಟ್ಟೆ, ಅದರ ಮೇಲೆ ಗೊಬ್ಬರ ಹಾಕಿದೆ. ಆಗ ಆಗ ಕೆಳಗೆ ನಿಮ್ಗೆ ನೋಡ್ಬೋದು, ಈಗ ವಿಡಿಯೋಲಿ ನೋಡುವಾಗ ಕಾಣ್ತದೆ, ಅಲ್ಲಿ ಒಂದು ಮುಕ್ಕಾಲು ಫೀಟ್ ಅರ್ಧ ಮುಕ್ಕಾಲು ಫೀಟ್ ಕೆಳಗೆ ನಮ್ಮ ಗಿಡ ಇದೆ. ಅಂದ್ರೆ ಅಷ್ಟು ಹೊಂಡವನ್ನು ನಾವು ಫಿಲ್ ಮಾಡಿದ್ದೇವೆ.
ನೀವು ನೀರಿನ ವ್ಯವಸ್ಥೆಯಲ್ಲಿ dripirrigation ಮಾಡಿದ್ದೀರಿ. ಇಡೀ ದಿನ ಬಿಸಿಲಿರುವಂತ ಜಾಗೆ ನೆರಳಿನ ವ್ಯವಸ್ಥೆ ಏನಾದ್ರೂ ಮಾಡಿದ್ದೀರಾ?
ಇಲ್ಲ, ನೆರಳಿನ ವ್ಯವಸ್ಥೆ ಮಾಡಿಲ್ಲ ನಾನು.
ಮಾಡಬೇಕಾಗಿ ಬರ್ತದ?
ಅಗತ್ಯ ಇಲ್ಲ, ನನ್ನ ಕೈಲಿ ಅಗತ್ಯ ಇಲ್ಲ. ನಾನು ಮೊದಲು ಈಗ 2 ವರ್ಷ ಮೊದಲೊಂದು ಮೇ ತಿಂಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ ನಟ್ಟಿದ್ದೇನೆ. ಬಿಸಿಲಿನ ವ್ಯವಸ್ಥೆಯನ್ನು ಇದು ನೆರಳಿನ ವ್ಯವಸ್ಥೆಯನ್ನು ಕೊಟ್ಟಿಲ್ಲ. ಇದಕ್ಕೂ ಅದೇ ತರ ಜನವರಿ 5ರ ನಂತರ ಪ್ಲಾಂಟೇಶನ್ ಮಾಡಿದ್ರೆ 5ರಿಂದ ಜನವರಿ 20ರವರೆಗೆ ಒಂದು ಮಳೆ ಸಿಕ್ಕಿದೆ. ಅವಾಗ ಫಸ್ಟ್ ಡೇ ಸ್ಟಾರ್ಟ್ ಮಾಡಿದೆ ಸರ್. ಮತ್ತೆ ಒಂದು ದಡ್ತಾ ಹೋದೆ, ಒಂದು 20ರವರೆಗೆ ಆಗುವಾಗ ಅಷ್ಟು ದಟ್ಟ ಆಯಿತು. ಏನು ದೊಡ್ಡ ಸಮಸ್ಯೆ, ಸ್ವಲ್ಪ ಹಳದಿ ಆಗ್ತದೆ, ಏನು ತೊಂದರೆ ಆಗುದಿಲ್ಲ. ಅದು ನನ್ನ ಲೆಕ್ಕದಲ್ಲಿ ಗಿಡ ಒಂದು ಹೈಟ್ ಬರುದಿಲ್ಲ, ಬಿಸಿಲು ಇದಿದ್ರೆ ಒಳ್ಳೇದು ಅಂತ ನನ್ನ ಲೆಕ್ಕ.
ನಿಮ್ಮ ಜಾಗದಲ್ಲಿ ತೋಟದ ಉದ್ದಗಲಕ್ಕೂ ರೋಡಿನ ವ್ಯವಸ್ಥೆ ಮಾಡಿದಿರಿ, ದಾರಿಯ ವ್ಯವಸ್ಥೆ ತುಂಬಾ ಅಚ್ಚುಕಟ್ಟಾಗಿ ಮಾಡಿದಿರಿ. ನಿಮ್ಗೆ ಆ ದಾರಿಯಿಂದಾಗಿ ಗಿಡಗಳು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸ್ಲಿಲ್ವಾ?
ಹೌದು, ಅದರ ಕಡಿಮೆ ಸಾಧಾರಣ ಒಂದು 400 ಗಿಡದಷ್ಟು ಕಡಿಮೆ ನಿಂತಿದೆ. ಅಂದ್ರೆ ಒಂದು ಸಾಲನ್ನು ನಾನು ಬಿಟ್ಟಿದ್ದೇನೆ ರೋಡ್ ಮಾಡುವಾಗ, ಅಲ್ಲಿ ಕಾಂಪ್ರೆಸ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಒಂದು ಲಾರಿ ನಮ್ಮ ಮಳೆಗಾಲ ಸಮೇತ ನಮ್ಮ ತೋಟದ ಒಳಗೆ ಹೋಗ್ಬೇಕು ಎಂಬ ವ್ಯವಸ್ಥೆ ಚಿಕ್ಕ ಆ ಒಂದು ರೀತಿಯಲ್ಲಿ ನಾವು ರೋಡನ್ನ ವ್ಯವಸ್ಥೆ ಮಾಡಿದ್ದು. ಈಗ ಅದಕ್ಕೆ ನನಗೆ ಆ ಕಡಿಮೆ ಆದ ಇದಕ್ಕೆ ನಾನು ಮತ್ತೆ ಮಗ ಆಲೋಚನೆ ಮಾಡಿದೆ. ಯಾಕಂದ್ರೆ ಈಗ ಅಷ್ಟು ಗಿಡ ಕಡಿಮೆ ಆಯ್ತು, ಅಷ್ಟು ಇನ್ಕಮ್ ಅನ್ನು ನಾವು ಹೇಗೆ ಜನರೇಟ್ ಮಾಡ್ಬೋದು ಅಂತ ಲೆಕ್ಕಕ್ಕೆ ಒಂದು ಎಕ್ಸ್ಪೆರಿಮೆಂಟಲ್ ಆಗಿ ನಾವು ಒಂದು ಕಾಂಕ್ರೀಟ್ ಕಂಬ ಹಾಕಿ ಈಗಿನ ಹೊಸ ಮೆಥಡ್ ಅಲ್ಲಿ ಕಾಳು ಮೆಣಸನ್ನು ಬಿಟ್ಟರೆ ಹೇಗೆ ಅಂತ. ಹಾಗೆ ರೋಡ್ ಎರಡೂ ಬದಿಯಲ್ಲಿಯೂ 12 ಅಡಿ ಎತ್ತರದ ಕಾಂಕ್ರೀಟ್ ಪೋಲನ್ನು ಇನ್ಸ್ಟಾಲ್ ಮಾಡಿದ್ದೇವೆ. ಅದಕ್ಕೆ ಇನ್ನು ಈಗ ಮಳೆ ಬಂದ ಕೂಡಲೇ ಅದಕ್ಕೆ ಪೆಪ್ಪರನ್ನು ಬಿಟ್ಟು ಅದನ್ನು ಬೆಳೆಸಬೇಕು ಅಂತ ಒಂದು ಅಭಿಪ್ರಾಯದಲ್ಲಿದ್ದೇವೆ. ಇದೀಗ ಇದರ ಅಡ್ವಾಂಟೇಜ್ ಅಂದ್ರೆ ನಾನು ಕಾಣುವುದು ಅಂದ್ರೆ ಈಗ ಒಂದು 2 ವರ್ಷದಲ್ಲಿ ಅದರ 12 ಫೀಟ್ ತಲುಪಬಹುದು. ಮತ್ತೆ 3 ವರ್ಷ ಇಲ್ಲಿ ಬಂದ್ರೆ ಹೇಗೂ ಅಡಿಕೆಯ ಲೈಫ್, ಒಂದು ಅಡಿಕೆ ಮರದ ಲೈಫ್ ಅಂತ ಇದೆ ಅಲ್ಲ, ಆ ಲೈಫ್ ಮುಗ್ದಾಗ ಒಂದು 4 ವರ್ಷ ಒಂದು ಉತ್ಪತ್ತಿ ಇಲ್ಲದ ವರ್ಷ ಬರ್ತದೆ. ಪುನಃ ಗಿಡವನ್ನು ಹಾಕಿ ಫಸಲು ಬರುವಲ್ಲ. ಆ ಸಂದರ್ಭದಲ್ಲಿ ಇದು ಈ ಅಡಿಕೆ ತೋಟವನ್ನು ಸಾಕುವ ವ್ಯವಸ್ಥೆಯ ಜವಾಬ್ದಾರಿಯನ್ನು ಒಳ್ಳೆ ಮೆಣಸು ಅಥವಾ ಕಾಳು ಮೆಣಸು ಹೊರಬಹುದೆಂಬ ಅಭಿಪ್ರಾಯ.
ಸರ್, ನೀವು ಸಾಧಾರಣ 1,20,000 ಲೀಟರ್ನ ಟ್ಯಾಂಕ್ ಮಾಡಿದಿರಿ, ಅದು ಹೇಗೆ ವರ್ಕ್ ಆಗ್ತಾ ಇದೆ ಸರ್?
ಅಂದ್ರೆ ನಾನು ಮಾಡಿದ ಟ್ಯಾಂಕ್ ಸೈಜ್ 20 ಅಡಿ ವ್ಯಾಸ ಮತ್ತೆ 14 ಅಡಿ ಎತ್ತರ. ಸಾಧಾರಣ 1,18,000 1,20,000 ಲೀಟರ್ ನೀರು ಹಿಡಿಯುತ್ತೆ. ಈಗ ನನ್ನ ಟ್ಯಾಂಕಿಗೆ ನೀರು ಪೂರೈಸುವ ಪಂಪ್ ಇರೋದು ಸಾಧಾರಣ ಒಂದು 350 ಮೀಟರ್ ದೂರದಲ್ಲಿ. ಅದಕ್ಕೆ ಈಗ ಟ್ಯಾಂಕ್ ಓವರ್ಫ್ಲೋ ಆಗಬಾರ್ದಲ್ಲ ನೀರು ತುಂಬಿ, ಅದಕ್ಕೋಸ್ಕರ ನಾನು ಸೆನ್ಸರ್ ಹಾಕಿದೆ. ಈ 13 ಫೀಟ್ 13.5 ಫೀಟ್ ನೀರು ಟ್ಯಾಂಕಿ ಕೆಪಾಸಿಟಿ ತುಂಬುವಾಗ ಮೋಟರ್ ಆಫ್ ಆಗುತ್ತೆ. ಹಾಗೆ 10 ಫೀಟ್ 4 ಫೀಟ್ ಕೆಳಗೆ, ಅಂದ್ರೆ 3.5 4 ಫೀಟ್ ಕೆಳಗೆ ಇದು ನೀರಿನ ಮಟ್ಟ ತಲುಪಿದಾಗ ವಾಪಸ್ ಪಂಪ್ ಚಾಲು ಆಗುತ್ತೆ. ಹಾಗೆ ಸಾಧಾರಣ 10 ಫೀಟಿಂದ 14 13.5 ಫೀಟ್ ನೀರು ಯಾವತ್ತೂ ಅದರಲ್ಲಿ ಇರುವಂತಹ ವ್ಯವಸ್ಥೆ ಮಾಡಿದ್ದೇವೆ. ಇದೀಗ 1,20,000 ಲೀಟರ್ ಟ್ಯಾಂಕ್, ಓವರ್ ಟ್ಯಾಂಕ್ ಅನ್ನು ಮಾಡಿದ್ದು. ನೀರನ್ನು ಬೋರ್ವೆಲ್ಲಿಂದ ಅದಕ್ಕೆ ಹಾಯಿಸುವಂತ ಕೆಲಸ. ಮತ್ತೆ ಅದರಿಂದ 3 ಔಟ್ಲೆಟ್ ತಂದೇನೆ ಇಲ್ಲಿಗೆ, ಅದಕ್ಕೆ ಇರಿಗೇಷನ್ಗೆ. ಇದು 3 ಸ್ಯಾಂಡ್ ಫಿಲ್ಟರ್ ಮತ್ತೆ 3 ಸ್ಕ್ರೀನ್ ಫಿಲ್ಟರ್. ಇನ್ನೊಂದು ಇನ್ಸ್ಟಾಲೇಷನ್ ಆಗ್ಬೇಕಷ್ಟೇ, ಸ್ವಲ್ಪ ಪ್ರೋಗ್ರೆಸ್ ಅಲ್ಲಿ ಇದೆ ಕೆಲಸ. ಇದು ಏನಂದ್ರೆ ವಿಷಯ, ಇದು ಒಂದು ಟ್ಯಾಂಕಿಯಿಂದ ಈ ಒಟ್ಟು 3,500-4,000 ಗಿಡಕ್ಕೆ ಒಮ್ಮೆಲೆ ಸೈಮಲ್ಟೇನಿಯಸ್ಲಿ ವರ್ಕ್ ಆಗುವಾಗ ಮಾಡಿದ್ದು ಇರಿಗೇಷನ್, dripirrigation. ಎರಡೆರಡು ಒಂದು ಗಿಡಕ್ಕೆ ಎರಡೆರಡು ಡ್ರಿಪ್ಪರ್ 8 ಲೀಟರ್ ಇಂದು, ಹಾಗೆ 1 ಗಂಟೆ 16 ಲೀಟರ್ ನೀರನ್ನ ಕೊಡುವಂತ ಒಂದು ವ್ಯವಸ್ಥೆ. ಹಾಗೆ 3,600ರಿಂದ 4,000ವರೆಗೆ ವರ್ಕ್ ಆಗ್ಬೋದು ನಮ್ಮ ಲೆಕ್ಕ. ಹಾಗೆ ಇದೀಗ ಆಗ್ತಾ ಈಗ 3,000 ಗಿಡಕ್ಕೆ ಹತ್ತಿರ ಈಗ ನಾವು ಆಲ್ರೆಡಿ ಜನವರಿಯಲ್ಲಿ ಪ್ಲಾಂಟ್ ಮಾಡಿದ್ದೇವೆ. ಅದೀಗ ಚೆನ್ನಾಗಿ ವರ್ಕ್ ಆಗ್ತಾ ಉಂಟು. ಇನ್ನು ಬಾಕಿ ಉಳಿದ ಗಿಡಕ್ಕೆ ಬಹುಶಃ ಮಳೆಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೇವೆ. ಹಾಗೆ ಇದು ಅಂದ್ರೆ ಫರ್ಟಿಗೇಷನ್ ಟ್ಯಾಂಕ್ ಅನ್ನು ನಾವು ಇಟ್ಕೊಂಡಿದ್ದೇವೆ. ಹಾಗೆ ವಾಟರ್ ಸೊಲ್ಯುಬಲ್ ಫರ್ಟಿಲೈಸರ್ ಅನ್ನು ನಾವು ಅದರಲ್ಲಿ ಕೊಡುವ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ.
ಇಲ್ಲಿಯ ಜಾಗದ ಬಗ್ಗೆ, ಕೃಷಿಯ ಬಗ್ಗೆ ತುಂಬ ಅಚ್ಚುಕಟ್ಟಾಗಿ ವಿವರಣೆ ಕೊಟ್ಟಿದ್ದಾರೆ ಇಲ್ಲಿಯ ಕೃಷಿಕರು. ಮಾಹಿತಿಗೋಸ್ಕರ ಧನ್ಯವಾದಗಳು ಸರ್.